ಈಗ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ಆಧಾರನವರು ಮಾತಾಡ್ತಾರೆ ಎಲ್ಲರಿಗೂ ನಮಸ್ಕಾರ ನಮ್ಮ ವೇದಿಕೆ ಮೇಲೆ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಮತ್ತು ನಮ್ಮ ತಾಯ್ಲೂರು ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದ್ರೆ ಮತ್ತು ಪತ್ರಿಕಾ ಮಿತ್ರರೇ ಕೋಲಾರ ಲೋಕಸಭೆಯ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ ವಿ ಗೌತಮ ಅವರ ಪರವಾಗಿ ಮತಯಾಚನೆ ಮಾಡಲು ನಾವು ಈಗ ಈ ಸಭೆಯನ್ನು ಕರೆಯಲಾಗಿದೆ ನಾವು ಎಬ್ನಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಈ ತಾಯ್ಲೂರು ತಲುಪಿದ್ವಿ ಇನ್ನ ಮುಂದೆ ತುಂಬಾ ಪಂಚಾಯತ್ಗಳಿದೆ ಆಮೇಲೆ ಕಾಲಾವಕಾಶನೂ ಕಡಿಮೆ ಇದೆ ಈಗ ಎಲ್ಲ ಮುಖಂಡರು ನಮ್ಮ ಎಲ್ಲ ವಿಷಯಗಳನ್ನು ಬಿಜೆಪಿ ವಿರುದ್ಧವಾಗಿ ಮತ್ತು ಜೆ ಡಿ ಎಸ್ ವಿರುದ್ಧವಾಗಿ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ ನಾನು ಓನ್ಲಿ ಮತದ ಯಾಚನೆ ಬಗ್ಗೆ ಮಾತ್ರ ಮಾತಾಡ್ತೀನಿ ನಮ್ಮೂರಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಕೋವಿಡ್ ಅಲ್ಲಿ ಒಬ್ಬರು ಸತ್ತೋಗ್ತಾರೆ ಅವ್ರಿಗೆ ಇಬ್ಬರು ಮಕ್ಕಳಿರ್ತಾರೆ ಒಂದು ಅವ್ರ ಮಿಸಸ್ ಇರ್ತಾರೆ ಅವರು ರೈತರು ರೈತರು ಕೂಲಿ ಕಾರ್ಮಿಕರು ಒಬ್ಬ ಈಗ ನಮ್ಮ ಈ ಗ್ಯಾರಂಟಿ ಯೋಜನೆಯಿಂದ ಅವ್ರ ಜೀವನ ನಡೀತಾ ಇದೆ ಗಂಡ ಇಲ್ಲ ಅವ್ರನ್ನ ಮಕ್ಕಳನ್ನು ಸಾಕುವುದು ಮತ್ತು ಅವರ ಪೋಷಣೆ ಸ್ಕೂಲ್ದು ಎಲ್ಲ ಸೇರಿಕೊಂಡು ಈ ಗ್ಯಾರಂಟಿ ಯೋಜನೆಗಳಿಂದನೇ ಅವರು ಪೋಷಣೆ ಮಾಡ್ತಾ ಇದ್ದಾರೆ ಅದೇ ತರ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ತುಂಬಾ ಬಡವರು ಈಗ ಕೆಲವು ಕಡೆ ಹೆಣ್ಣು ಮಕ್ಕಳು ಮಾತ್ರ ಇರ್ತಾರೆ ತಂದೆ ತಾಯಿ ಇರಲ್ಲ ಕೆಲವು ಕಡೆ ಗಂಡ ಇರ್ತಾರೆ ತಾಯಿ ಮಾತ್ರ ಇರ್ತಾರೆ ಕೆಲವು ಕಡೆ ತಾಯಿ ಇರಲ್ಲ ಮಕ್ಕಳಿರ್ತಾರೆ ಇಂಥ ಕಡೆ ಅವ್ರಿಗೆ ಸೋರ್ಸ್ ಬೇರೆ ಯಾವುದು ಸೋರ್ಸ್ ಇರಲ್ಲ ಅಲ್ಲಿಗಳಲ್ಲಿ ಏನೋ ಸೋರ್ಸ್ ಇರಲ್ಲ ಜೀವನ ಮಾಡ್ತಾ ಇರ್ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಎಷ್ಟು ಉಪಯೋಗ ಬರ್ತಾ ಇದೆ ಅಂತ ನಿಮ್ಮ ಕಣ್ಣು ಮುಂದೆ ಎಲ್ರಿಗೂ ಗೊತ್ತಿರ ಗೊತ್ತಿರುತ್ತೆ ಈಗ ಎಲ್ರಿಗೂ ತಿಳಿದಿರೋ ವಿಷಯನೇ ಈ ಗ್ಯಾರಂಟಿ ಯೋಜನೆಗಳು ಎಷ್ಟು ಉಪಯೋಗ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ನೀವು ಬೂತ್ ಮಟ್ಟದಲ್ಲಿ ಎಲ್ಲ ಒಂದು ಹತ್ತು ಜನ ಹದಿನೈದು ಜನ ಎಲ್ಲ ನೀವು ಎಲ್ಲ ಮನೆ ಮನೆಗೂ ಹೋಗಿ ಈ ಗ್ಯಾರಂಟಿ ಯೋಜನೆಗಳಿಂದ ಇನ್ನೂ ಹಿಂಗೆ ಇದೇ ತರ ಮುಂದುವರೆಸಬೇಕು ಬಡತನ ನಿವಾರಣೆ ಆಗಬೇಕಾದ್ರೆ ಇನ್ನೂ ಒಂದು ಹತ್ತೈದು ವರ್ಷ ಇದು ಮುಂದುವರೆದರೆ ಮಾತ್ರ ಬಡತನ ನಿವಾರಣೆ ಆಗತ್ತೆ ಇದನ್ನು ಮುಂದುವರಿಬೇಕಾದ್ರೆ ನಮ್ ಕಾ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ನೀವು ಮನೆ ಮನೆಗೂ ಹೇಳ್ಬೇಕು ನಮ್ಮ ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ನಿಮಗೆ ಪಾಂಪ್ಲೆಟ್ ಕಲಿಸ್ತೀವಿ ನಿಮ್ಮ ಬೂತ್ಗಳಿಗೆ ನಾವು ನಮ್ಮ ಅಧ್ಯಕ್ಷರ ಮುಖಾಂತರ ಪಾಂಪ್ಲೆಟ್ ಕಲಿಸ್ತೀವಿ ಇಲ್ಲಿ ಪ್ರಿಂಟ್ ಮಾಡಿದೀವಿ ಐದು ಗ್ಯಾರಂಟಿಗಳನ್ನ ಪ್ರಿಂಟ್ ಮಾಡಿದೀವಿ ಅದರ ಜೊತೆಗೆ ನಮ್ಮ ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಇರುವ ಐದು ಗ್ಯಾರಂಟಿಗಳ ಜೊತೆಗೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದೀವಿ ಇದರ ಜೊತೆಗೆ ಇನ್ನೂ ಐದು ಗ್ಯಾರಂಟಿಗಳು ಈ ಐದು ಗ್ಯಾರಂಟಿಗಳು ಏನೇನು ಬರುತ್ತೆ ಅಂತ ಕೆಳಗಡೆ ಪ್ರಿಂಟ್ ಮಾಡಿದೀವಿ ನೀವೆಲ್ಲ ಬೂತ್ ಮಟ್ಟದಲ್ಲಿ ನೀವು ಪ್ರಚಾರ ಮಾಡುವಾಗ ನೀವೆಲ್ಲ ಓದ್ಕೋಬಹುದು ಓದ್ಕೊಂಡು ನೀವೆಲ್ಲ ಹೇಳ್ಬೇಕಾಗತ್ತೆ ಯಾವ್ದಾವ್ದು ಏನೇನು ಇದೆ ಅಂತ ಹೇಳ್ಬಿಟ್ಟು ಅವರು ನೀವು ಓದ್ಕೊಂಡು ಎಲ್ಲ ಎಲ್ಲ ಎಲ್ರಿಗೂ ವಿವರವಾಗಿ ಹೇಳ್ಬೇಕಾಗತ್ತೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಈಗ ಬರ್ತಾ ಇರುವ ಎರಡು ಸಾವಿರ ಜೊತೆಗೆ ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಒಂದು ಲಕ್ಷ ಒಂದು ಲಕ್ಷನೇ ಘೋಷಣೆ ಮಾಡಿದ್ದಾರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅದನ್ನು ನೀವು ವಿವರವಾಗಿ ಎಲ್ಲ ಪ್ರತಿಯೊಂದು ಮನೆಗೂ ಹೋಗಿ ಹೇಳ್ಬೇಕಾಗತ್ತೆ ನಮ್ಮ ಕೊತ್ತೂರು ಮಂಜನನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಹದಿನೆಂಟನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ನಮ್ಮ ತಾಲೂಕು ಲೋಕಸಭಾ ಅಭ್ಯರ್ಥಿಯ ಜೊತೆಗೆ ನಮ್ಮ ಕೊತ್ತೂರು ಮಂಜನವರು ಕೂಡ ಹದಿನೆಂಟನೇ ತಾರೀಕು ನಮ್ಮ ತಾಲೂಕಿಗೆ ಪ್ರಚಾರಕ್ಕೆ ಆಗಮಿಸಲಿದ್ದಾರೆ ಅದಕ್ಕೆ ಸ್ಥಳಗಳನ್ನು ನಮ್ಮ ಮುಖಂಡರು ಗುರ್ತು ಮಾಡಿ ನಾಳೆ ಪ್ರೆಸ್ ಮೂಲಕ ಮತ್ತು ಮುಖಂಡರ ಮೂಲಕ ಹೇಳ್ತೀವಿ ಆಮೇಲೆ ಹದಿನೇಳನೇ ತಾರೀಕು ಮಾಳೂರಿಗೆ ನಮ್ಮ ರಾಹುಲ್ ಗಾಂಧಿ ಅವರು ಆಗಮಿಸಲಿದ್ದಾರೆ ಅದಕ್ಕೂ ಎಲ್ಲ ಮುಖಂಡರು ಬಂದು ಭಾಗವಹಿಸಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಅವರಿಗೆ ಹೆಚ್ಚಿನ ಮತಗಳನ್ನು ಹಾಕಿಸಿ ನೀವು ಹಾಕಿ ಗೆಲ್ಲಿಸ್ಕೊಡಬೇಕಾಗಿ ನಮ್ಮಲ್ಲಿ ಮನಸ್ಪೂರ್ವಕವಾಗಿ ವಿನಿಸ್ಕೊಳ್ತೇನೆ ಜೈ ಹಿಂದ್ ಜೈ ಕರಂಗ್